ನೋಡಿ, ಮೀಟಿಂಗ್ ಸದ್ಯಕ್ಕೆ ಪೋಸ್ಟ್ಪೋನ್ ಮಾಡಿದ್ದೇನೆ, ಮುಂದೂಡಿದ್ದೇನೆ. ಯಾರು ಮಾತಾಡಬೇಡಿ, ಸಭೆ ಮುಂದೂಡಿದ್ದೇನೆ.
ಬೀದರ್ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಇಂದು ನಡೆದ ತ್ರೈಮಾಸಿಕ ಕೆಡಿಪಿ ಸಭೆ ಶಾಂತಿಯುತವಾಗಿ ನಡೆಯುವ ಬದಲು ಅಕ್ಷರಶಃ ಕುರುಕ್ಷೇತ್ರವಾಗಿ ಬದಲಾಯಿತು. ಜನಪ್ರತಿನಿಧಿಗಳ ನಡುವೆ ಜಗಳ ಬೀದಿಗೆ ಬಂದಿದೆ. ಏನಿದು ಘಟನೆ? ಅರಣ್ಯ ಭೂಮಿ ಒತ್ತುವರಿ ವಿಚಾರಕ್ಕೆ ಸಂಬಂಧಿಸಿದಂತೆ ಚರ್ಚೆ ನಡೆಯುತ್ತಿದ್ದ ವೇಳೆ ಹುಮನಾಬಾದ್ ಶಾಸಕ ಸಿದ್ದು ಪಾಟೀಲ್ ಹಾಗೂ ಎಂಎಲ್ಸಿಗಳಾದ ಭೀಮಾರಾವ್ ಪಾಟೀಲ್ ಮತ್ತು ಚಂದ್ರಶೇಖರ್ ಪಾಟೀಲ್ ನಡುವೆ ಮಾತಿನ ಚಕಮಕಿ ಶುರುವಾಗಿದೆ. ಇದು ಕೇವಲ ಮಾತಿಗೆ ಸೀಮಿತವಾಗದೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದೆ.